ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀಲವರ್ಣಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶನೇಶ್ವರ ಪ್ರಚೋದಯಾತ್. ಸದ್ಗುರುನಾಥ ಕೃಪಾ ಕಟಾಕ್ಷಸ್ಯ. ಸರ್ವರಿಗೂ ನಮಸ್ಕಾರ. ಇಂದಿನ ದಿವಸ ನಾಳೆ ಬರ್ತಾ ಇರ್ತಕ್ಕಂಥ ಮೇ ತಿಂಗಳಿನಲ್ಲಿ ಗುರುಪ್ರೇಕ್ಷಿ ಗುರುವಿನ ಸಂಚಾರದ ವಿಭಾಗದ ಪ್ರಕಾರವನ್ನು ತಿಳ್ಕೊಳ್ಳೋಣ. 14ನೇ ತಾರೀಕು 5ನೇ ತಿಂಗಳು 2025 ದ್ವಿತೀಯ ತಿಥಿ ಶುದ್ಧ ಬುಧವಾರದಂದು ಕೃಷ್ಣ ಪಕ್ಷದ ವಿಭಾಗದಲ್ಲಿ ಜ್ಯೇಷ್ಠ ನಕ್ಷತ್ರ ಶಿವಯೋಗ ಗರ್ಜರೀಕರಣ ದಿವಸ ಗುರು ಮಾರ್ಗಶಿರ ನಕ್ಷತ್ರ ವಿಭಾಗದಲ್ಲಿ ಮೂರನೇ ಪಾದದಲ್ಲಿ ಸಂಚಾರ ಮಾಡ್ತಾರೆ ಮಿಥುನ ರಾಶಿಗೆ. ಆದ ಕಾರಣದಿಂದ ಗ್ರಹಗತಿಗಳಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗತ್ತೆ. ರಾಶಿಗಳ ಸಂಚಾರಗಳನ್ನು ನಕ್ಷತ್ರಗಳ ವಿಭಾಗಗಳಲ್ಲಿ ಸಂಚಾರ ಮಾಡಿದಾಗ ಗ್ರಹಗಳು ಅವರ ಆಯಾ ರಾಶಿಗಳವರಿಗೆ ಬಹಳಷ್ಟು ಬದಲಾವಣೆಗಳನ್ನು ನಾವು ಕಾಣಬೇಕಾಗತ್ತೆ. ಅಂದಿನ ದಿವಸ ಗುರು ಪ್ರೇಕ್ಷಿ, ಗುರು ಶಾಂತಿ, ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಗುರುವಿಗೆ ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅವತ್ತಿನ ದಿವಸದ ವಿಭಾಗದ ಪ್ರಕಾರವಾಗಿ ಗುರು ಮೇಷರಾಶಿಗೆ ಮೂರನೇ ಸ್ಥಾನದಲ್ಲಿ ಉಳ್ಕೊಳ್ತಾರೆ. ಮೂರನೇ ಸ್ಥಾನದಲ್ಲಿ ಮೇಷರಾಶಿಗೆ ಗುರು ಇರುವುದರಿಂದ ಭೂನಾಶ, ಭೂವಿಕಲ್ಪಿತ ಕಲಹಗಳಾಗುವಂಥದ್ದು, ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಸೋಲನ್ನು ಕೂಡ ಕಾಣ್ತಕ್ಕಂಥದ್ದು, ವಾದ ವಿವಾದಗಳು ಹೆಚ್ಚಾಗ್ತಕ್ಕಂಥದ್ದು ನಾವು ಕಂಡುಬರುತ್ತೆ. ಮೊದಲೇ ನಿಮಗೆ 7.5 ವರ್ಷ ಶನಿ ಕಾಟ ಇದೆ. ಅದರ ಜೊತೆಯಲ್ಲಿ ಈ ಗುರು ಕೂಡ ಮೂರನೇ ಸ್ಥಾನದಲ್ಲಿ ಬರುವುದರಿಂದ ಒಂದು ಸ್ವಲ್ಪ ನೀಚ ಕ್ಷೇತ್ರದಲ್ಲಿ ಗುರು ಇರ್ತಾನೆ. ಆದ ಕಾರಣದಿಂದ ನಿಮ್ಗೆ ಹೆಚ್ಚಾದಂಥ ಬಾಧೆಯನ್ನು ನೀಡುವಂಥ ಜನರನ್ನು ನಾವು ಕಾಣಬೇಕಾಗತ್ತೆ. ವೃಷಭ ರಾಶಿಯವರಿಗೆ ಭಗವಂತನ ಕೃಪಾಕಟಾಕ್ಷ ಚೆನ್ನಾಗಿದೆ. ಭಗವಂತ ಎರಡನೇ ಮನೆಯಲ್ಲಿ ಬರೋದ್ರಿಂದ ಕೂಡ, ಗುರು ಎರಡನೇ ಮನೆಯಲ್ಲಿ ಇರೋದ್ರಿಂದ ಕಲ್ಯಾಣ ಆಗಿರ್ತಕ್ಕಂಥವ್ರಿಗೆ ಸಂತಾನ ಭಾಗ್ಯಗಳು ಫಲಪುಷ್ಪ ಚೆನ್ನಾಗಿ ಸಿಗುತ್ತೆ. ಮತ್ತು ಕಲ್ಯಾಣ ಆಗಿಲ್ಲದೆ ಇರ್ತಕ್ಕಂಥವ್ರು ಕೂಡ ಕಲ್ಯಾಣ ಭಾಗ್ಯವನ್ನು ಇವಾಗ ನೋಡಬಹುದು. ಬಹಳ ಉತ್ತಮವಾದ ಫಲಗಳನ್ನು ಅವರು ಹೊಂದುತ್ತಾರೆ. ಮಿಥುನ ರಾಶಿಯವರಿಗೆ ಒಂದನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ರಿಂದ ಸ್ವಲ್ಪ ಬದಲಾವಣೆಗಳು, ಸ್ವಲ್ಪ ದುಃಖಪರ ವಿಚಾರಗಳು ಹೆಚ್ಚಾಗಿದೆ. ಒಂದನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ರಿಂದ ರೋಗ ರುಜಿನಗಳ ಬಾಧೆಗಳನ್ನು ನಾವು ಕಾಣಬೇಕಾಗತ್ತೆ. ಸ್ವಲ್ಪ ಹೆಚ್ಚಾಗಿ ನೋಡ್ಕೊಳ್ಳಿ. ಅನಾರೋಗ್ಯದ ವ್ಯತ್ಯಾಸಗಳು ಬಹಳಷ್ಟು ಬರುತ್ತೆ. ಅದರಲ್ಲಿ ಹೆಚ್ಚಾಗಿ ಬರ್ತಕ್ಕಂಥದ್ದು ತಲೆಗೆ ಸಂಬಂಧಪಟ್ಟಂಥ ಭಾಗದಲ್ಲಿ ಬಹಳಷ್ಟು ನರಬಾಧೆಗಳನ್ನು ನಾವು ಕಾಣ್ತಕ್ಕಂಥದ್ದು, ಕುತ್ತಿಗೆ ಭಾಗದಲ್ಲಿ ವಿಶೇಷವಾಗಿ ಬ್ಯಾಕ್ ಬೋನ್ ಪೇಯ್ನ್ ಬರ್ತಕ್ಕಂಥದ್ದು, ಮತ್ತು ಮಾನಸಿಕವಾಗಿ ಯಾವಾಗಲೂ ಯಾವ್ದಾನ ಒಂದು ಚಿಂತೆಯಿಂದ ನೋವು ಪಡ್ಕೊಳ್ತಕ್ಕಂಥದ್ದು, ಅದು ರೋಗ ರುಜಿನಗಳು, ಈ ರೀತಿಯಾದ ರೋಗ ರುಜಿನಗಳು ಹೆಚ್ಚಾಗಿ ಕಂಡುಬರುತ್ತೆ. ಈ 6 ತಿಂಗಳ ಕಾಲ ವಿಭಾಗದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿದಾಗ ಸ್ವಲ್ಪ ಬಿಡುಗಡೆಯನ್ನು ಮಿಥುನ ರಾಶಿಯವರು ಕಾಣಬಹುದು.
ಕರ್ಕಾಟಕ ರಾಶಿಯವರಿಗೆ ಈ 14ನೇ ತಾರೀಕಿನಿಂದ ಗುರು 12ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ದುಃಖ ಪ್ರಾಪ್ತಿ ಆಗತ್ತೆ. ಬಂಧು ಬಾಂಧವ್ಯರಿಂದ, ಮಾನಸಿಕವಾಗಿ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಸ್ವಲ್ಪ ದುಃಖ ಪ್ರಾಪ್ತಿಯನ್ನು ನೀವು ಹೊಂದುತ್ತೀರಾ. ಮತ್ತೆ ತದನಂತರ ಒಂದು 6 ತಿಂಗಳಾದ ಮೇಲೆ ಗುರು ಕರ್ಕಾಟಕ ರಾಶಿ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡಿದಾಗ ನಿಮಗೂ ಕೂಡ ರೋಗ ರುಜಿನಗಳ ಭಯದ ವಾತಾವರಣಗಳು ಹೆಚ್ಚಾಗಿದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಬಹಳ ಒಳ್ಳೆಯದು. ಗುರು ಶಾಂತಿ ಮಾಡ್ಕೊಳ್ಳಿ. ಹೆಚ್ಚಾಗಿ ಚಂದ್ರನ ರಾಶಿಗೂ ಮತ್ತು ಮಿಥುನ ರಾಶಿ ಬುಧನ ರಾಶಿಗೂ ಗುರು ಪರ ಸ್ವಲ್ಪ ಶತ್ರುತ್ವ ಜಾಸ್ತಿ ಇದೆ. ಆದ ಕಾರಣದಿಂದ ಕಡಲೆಕಾಳು, ಬೆಲ್ಲ, ತಾಂಬೂಲ, ಹಳದಿ ವಸ್ತ್ರ, ವಿಶೇಷವಾಗಿ ಗುರುವಿಗೆ ಗುರುವಾರದ ದಿವಸ 5 ಗುರುವಾರಗಳು ಗುರುವಿಗೆ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಈ ಮಂತ್ರವನ್ನು ಪಠನೆ ಮಾಡಿ ನಂತರ ವೃದ್ಧ ಬ್ರಾಹ್ಮಣರಿಗೋ ಕೊಟ್ಟು ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅಲ್ಲೇ ದೇವಾಲಯದಲ್ಲಿ ಆ ಗುರುಗ್ರಹದ ಪಾದದ ಹತ್ರ ಇಟ್ಟು ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದನ್ನು ಸ್ವಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಅನಿಸುವಂಥ ವ್ಯಕ್ತಿಗಳಿಗೆ, ಗುರು ಇವನು ನನಗೆ ಅನ್ನುವ ವ್ಯಕ್ತಿಗಳಿಗೆ, ಆ ವ್ಯಕ್ತಿಗಳಿಗೆ ನಿಮ್ಮ ಕೈಲಾಗುವಂಥ ಫಲತಾಂಬೂಲಗಳನ್ನು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಗುರುವಿನ ಆಶೀರ್ವಾದ ಸ್ವಲ್ಪ ಸಿಗುತ್ತೆ. ಸಿಂಹರಾಶಿಯವರಿಗೆ 10ನೇ ಮನೆಯ ವಿಭಾಗದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಗುರು ಸ್ವಲ್ಪ ನೀಚನಾಗೇ ಇರ್ತಾನೆ. ಮತ್ತು 11ನೇ ಮನೇಲಿ ಗುರು ಬಂದಾಗಲೂ ಕೂಡ ನೀಚನಾಗೇ ಇರ್ತಾನೆ. ನಮ್ಮ ಮಾನಹಾನಿ ಆಗ್ತಕ್ಕಂಥದ್ದು ಒಂದು ಪ್ರಮಾಣದಲ್ಲಿ ಬರುತ್ತೆ, ಇನ್ನೊಂದು ಪ್ರಮಾಣದಲ್ಲಿ ನಷ್ಟ ಪ್ರಾಪ್ತಿಗಳು ಹೆಚ್ಚಾಗಿ ಬರುತ್ತೆ. ಸ್ವಲ್ಪ ನಷ್ಟ ಪ್ರಾಪ್ತಿಗಳು ಇದೆ. ಈಗಾಗಲೇ ಶನಿ ನಿಮಗೆ ಅಷ್ಟಮದಲ್ಲಿದ್ದಾನೆ. ಆದ ಕಾರಣದಿಂದ ಗುರು ಕೂಡ ಬಲ ಕಡಿಮೆ ಆಗುತ್ತೆ, ನಷ್ಟ ಪ್ರಾಪ್ತಿಗಳ ಎಚ್ಚರಿಕೆ ಹೆಚ್ಚಾಗಿದೆ. ತುಲಾರಾಶಿಯವರಿಗೆ 9ನೇ ಮನೆಯ ವಿಭಾಗದಲ್ಲಿ, ಕನ್ಯಾ ರಾಶಿಯವರಿಗೆ 10ನೇ ಮನೆಯ ವಿಭಾಗದಲ್ಲಿ ಮೊದಲು ಗುರು ಸಂಚಾರ ಮಾಡ್ತಾರೆ. 10ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ಬೇಕಂದ್ರೆ ಸ್ವಲ್ಪ ನಷ್ಟ ಆಗಿರುತ್ತೆ. ಮತ್ತೆ 11ನೇ ಮನೆಯಲ್ಲಿ ಗುರು ಬಂದಾಗ ಮಾನ್ಯ ಗೌರವ ಸ್ವಲ್ಪ ಸಿಗುತ್ತೆ. ತುಲಾ ರಾಶಿಯವರಿಗೆ 9ನೇ ಮನೆಯಲ್ಲಿ ಗುರು ಇದ್ದಾನೆ, ಲಾಭದಾಯಕ, ಕಲ್ಯಾಣಕ್ಕೆ ಬಹಳ ಉತ್ತಮವಾಗಿರುತ್ತೆ. ಉದ್ಯೋಗ ವ್ಯಾಪಾರಗಳಲ್ಲಿ ಬಹಳಷ್ಟು ಲಾಭಗಳನ್ನು ಹೊಂದುವಂಥ ಸಮಯಗಳು ನಿಮಗೆ ಈಗ ಪ್ರಾರಂಭ ಆಗ್ತಾ ಇದೆ. ಸ್ವಯಂ ಪ್ರೇರಿತ ಉದ್ಯೋಗವನ್ನು ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಲಾಭಗಳನ್ನು ಕಾಣ್ತೀವಿ. ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಇರ್ತಾನೆ. ಅಷ್ಟಮದಲ್ಲಿ ಗುರು ಇದ್ದರೆ ಬಹಳಷ್ಟು ಕಷ್ಟನೇ, ಸ್ವಲ್ಪ ಕಾಟಗಳು ಹೆಚ್ಚಾಗತ್ತೆ, ಮಾನಸಿಕ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ದಾಂಪತ್ಯದಲ್ಲಾಗಿರ್ಬೋದು, ಕುಟುಂಬದ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥ ಬರ್ತಕ್ಕಂಥದ್ದು ಹೆಚ್ಚಾಗಿ ಕಂಡುಬರುತ್ತೆ. ಸ್ವಲ್ಪ ಗುರುಶಾಂತಿ ಮಾಡ್ಕೊಳ್ಳೋದು ಮರಿಬೇಡಿ. ಧನುರಾಶಿಯವರಿಗೆ ಸಪ್ತಮದಲ್ಲಿ ಗುರು ಕಾಣಿಸ್ಕೊಳ್ತಾನೆ. 6 ತಿಂಗಳಾದ್ಮೇಲೆ ಅಷ್ಟಮದಲ್ಲೂ ಇರ್ತಾನೆ. ಸಪ್ತಮದಲ್ಲಿ ಗುರು ಇರೋದ್ರಿಂದ ಸುಖ ಸೌಖ್ಯಗಳನ್ನು ಕಾಣಬಹುದು. ತಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳೆಲ್ಲವೂ ಕೂಡ ಇವಾಗ ನೆರವೇರ್ತಕ್ಕಂಥದ್ದು, ನೆಮ್ಮದಿಯನ್ನು ಕಾಣ್ತಕ್ಕಂಥದ್ದು ಸ್ವಲ್ಪ ಈ ಗುರು ಮಿಥುನ್ ರಾಶಿಯಲ್ಲಿ ಇದ್ದಾಗ ನಿಮಗೆ ಕಂಡು ಬರುತ್ತೆ.
ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಇರ್ತಾರೆ. ಸ್ವಲ್ಪ ಶತ್ರುಬಾಧೆ, ಇದನ್ನು ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಹಳೆಯ ವಾತಾವರಣಗಳಲ್ಲಿರ್ತಕ್ಕಂಥ ಶತ್ರುಗಳಾಗಿರ್ಬೋದು, ಈಗ ಹೊಸದಾಗಿ ಬರ್ತಕ್ಕಂಥ ಮಾನಸಿಕ ಶತ್ರುಗಳಾಗಿರ್ಬೋದು, ಹೆಚ್ಚಾಗಿ ತೊಂದರೆಗಳನ್ನು ಮಾಡ್ತಕ್ಕಂಥದ್ದಾಗತ್ತೆ. ನೀವು ಕೂಡ ಸ್ವಲ್ಪ ಗುರು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಒಳ್ಳೆಯದು. ಪಂಚಮದಲ್ಲಿ ಕುಂಭರಾಶಿಗೆ ಗುರು ಸಂಚಾರ ಮಾಡ್ತಾರೆ. ಧನಲಾಭ ವಿಶೇಷವಾಗಿ ಬರುತ್ತೆ. ನಾಲ್ಕನೇ ಮನೆಯಲ್ಲಿ ಮೀನರಾಶಿಗೆ ಗುರು ಸಂಚಾರ ಮಾಡೋದ್ರಿಂದ ಬಂಧುಕ್ಷೇಣ, ಬಂಧುಗಳ ಹತ್ರ ಶತ್ರುತ್ವ ಅಥವಾ ಬಂಧುಗಳ ಹತ್ರ ಜಗಳಗಳಾಗ್ತಕ್ಕಂಥದ್ದು, ಬಂಧುಗಳ ಮುಖಾಂತರದಿಂದ ನಮಗೆ ಮಾನಹಾನಿ ಆಗ್ತಕ್ಕಂಥದ್ದು ಬರುತ್ತೆ. ಬಂಧುಗಳೆಲ್ಲ ಸ್ವಲ್ಪ ದೂರ ಆಗ್ತಕ್ಕಂಥದ್ದು ಇರುತ್ತೆ. ನೀವು ಕೂಡ ಶನಿ ಶಾಂತಿ ಮತ್ತು ಗುರು ಶಾಂತಿ ಎರಡನ್ನೂ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಶನಿ ಈಗಾಗಲೇ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಈ ರೀತಿ ಸಂಕಷ್ಟಗಳನ್ನು ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ಶನಿ ಶಾಂತಿ ಮತ್ತು ಗುರು ಶಾಂತಿ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. 14ನೇ ತಾರೀಕು ರಾತ್ರಿ 11:24 ಮಿಥುನ ರಾಶಿ ಮೃಗಶಿರ ನಕ್ಷತ್ರ ಮೂರನೇ ಪಾದದಲ್ಲಿ ಗುರು ಸಂಚಾರ ಮಾಡ್ತಾರೆ. ಗುರು ಪ್ರೇಕ್ಷೆಯನ್ನು ದಯವಿಟ್ಟು ಎಲ್ಲರೂ ಆಚರಣೆ ಮಾಡಿ ಸರ್ವರು ಗುರುವಿನ ಕೃಪಾ ಕಟಾಕ್ಷವನ್ನು ಹೊಂದಿ ಸಮಸ್ತ ಸನ್ಮಂಗಳವಾಗಲಿ. ಸರ್ವೇ ಜನ ಸುಖಿನೋ ಭವಂತು.